ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ ದಿವ್ಯ ಗಣಪತಿ, ಮಹಾಗಣಪತಿ. ಹೊಳೆದು ಬಾ ಗಣಪತಿ ಗಣಪತಿ, ಮುತ್ತಿನ ಕತ್ತಲನ್ನು ದೂರ ಮಾಡು ಬಾ, ಮುತ್ತಿರುವ.
ಅಷ್ಟೇ ಅಷ್ಟೇ.
ತತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಮಾಲತೇಶ್ ನಗರ ಪ್ರಧಾನ ಕಾರ್ಯದರ್ಶಿಗಳು ಇವರಿಂದ ಮಾಲತೇಶ್.
ಜವಾಬ್ದಾರಿ ಕೊಡುವಂತ ಕೆಲಸವನ್ನ ಇವತ್ತು ನಮ್ಮ ಮಾರ್ಗದರ್ಶಕರು ನಮಗೆ ಚುನಾವಣಾಧಿಕಾರಿಗಳಾಗಿ ಮಧುಗಿರಿ ಜಿಲ್ಲೆಗೆ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋದಿರ್ಬೋದು, ಹಾಗೆ ನಮ್ಮ ಅನಿಲ್ ಕುಮಾರ್ ಜಿ ಅವರು ಕೂಡ, ಪಾವಗಡ ಡಾಕ್ಟರ್ ವೆಂಕಟರಾಮ್ ಅವರು, ಈ ಮೂರು ಜನ ಈ ನಮ್ಮ ಮಧುಗಿರಿ ಜಿಲ್ಲೆಯಲ್ಲಿ ಈ ಆಯ್ಕೆ ವಿಚಾರದಲ್ಲಿ ಕನಿಷ್ಠ ಕಳೆದ ಒಂದು ವರ್ಷದಿಂದ ಕೆಲಸ ಮಾಡಿದ್ದಾರೆ. ಬಹಳಷ್ಟು ಜನ ಈಗ ಸ್ವಲ್ಪ ಹಿಂದಕ್ಕೆ ಹೋಗೋಣ, ಮೆಮೊರಿ ವೇದಿಕೆಯಲ್ಲಿ ನಮ್ಮ ಮಂಡಲ ಅಧ್ಯಕ್ಷರು, ನಗರ ಮಂಡಲ ಅಧ್ಯಕ್ಷರು ಗಿರಿ ಗಿರಿಧರ್ ಅವರು, ಹಾಗೆ ರೀತಿ ಪಕ್ಷ ಕಟ್ಟಿರುವವರು ತುಂಬಾ ಜನ ಇದ್ದಾರೆ. ಹಿರಿಯರು ನಾವು ಇಪ್ಪತ್ತು ವರ್ಷದಿಂದ, ಇಪ್ಪತ್ತೈದು ವರ್ಷದಿಂದ, ಮೂವತ್ತು ವರ್ಷದಿಂದ ಪಕ್ಷಕ್ಕಾಗಿ ಒಂದು ಯಾರೂ ಇಲ್ಲದೆ ಕೂಡ ಪಕ್ಷದ ಬಾವುಟವನ್ನ ಬಹಳ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪಾರ್ಟಿಗೆ ಕಟಿಬದ್ಧವಾಗಿದ್ದೇವೆ ಅಂತ ಹೇಳಿದ್ರೆ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಜ್ಞಾಪಿಸಿಕೊಂಡು ಇದೊಂದು ವಿಶೇಷವಾದ ಕಾರ್ಯಕ್ರಮ. ನನಗಂತೂ ಬಹಳ ಖುಷಿಯಾಗಿದೆ. ನಮ್ಮ ಇಬ್ಬರು ಮಂಡಲಾಧ್ಯಕ್ಷರು ಬಹಳ ಶ್ರಮ ಹಾಕಿ ನಿಮ್ಮನ್ನೆಲ್ಲ ಇಲ್ಲಿ ಬರಮಾಡಿಕೊಂಡಿದ್ದಾರೆ. ಇವತ್ತು ಬಹಳ ಮುಖ್ಯವಾಗಿ ಪಕ್ಷ ಒಂದು ಜವಾಬ್ದಾರಿಯನ್ನು ನಿಮ್ಮ ಹೆಗಲಿಗೆ ಕೊಡ್ತಾ ಇದೆ. ಏನು ನಗರ ಮಂಡಲದ ಅಧ್ಯಕ್ಷರು ಎರಡನೇ ಬಾರಿಗೆ ಆಯ್ಕೆಯಾಗಿದ್ದಾರೆ ಗಿರಿಧರ್, ಹಾಗೆ ಹೊಸದಾಗಿ ಚಿಕ್ಕಣ್ಣ ಅವರಿಂದ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ ನಮ್ಮ ಈರಣ್ಣ ಪಟೇಲ್ ಅವರು. ಅವರ ಜೊತೆಗೆ ನಾವೆಲ್ಲ ಒಟ್ಟಿಗೆ ಕೂತು ಆಕಾಂಕ್ಷಿಗಳನ್ನೆಲ್ಲ ಕರೆದು ಅವ್ರನ್ನ ಒಂದೊಬ್ಬರನ್ನು ಕೂಡ ಗುರುತು ಹಚ್ಚಿ ಮೇಡಮ್ ಅವರಿಗಾಗ ಹೇಳಿದ್ರು, ಸಮರ್ಥರು ಇದ್ದಾರೆ, ಅರ್ಹರಿದ್ದಾರೆ, ಆದ್ರೆ ಎಲ್ಲ ಒಂದ್ ಕಡೆ ಯಾರು ಹೆಚ್ಚು ಸಮಯವನ್ನ ಕೊಡಬಲ್ಲರು, ಯಾರು ಪಕ್ಷಕ್ಕಾಗಿ ದುಡಿತೀನಿ, ಮುಂದಿನ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು T P, Z P, corporate election, ತದನಂತರ ಎಂ ಎಲ್ ಎ ಚುನಾವಣೆ ಕೂಡ, ಪಾರ್ಲಿಮೆಂಟ್ ನಮ್ಮ ಇದು ಏನೋ ಅಸೆಂಬ್ಲಿ ಚುನಾವಣೆ ಕೂಡ ಈ ನಿಮ್ಮ ಅವಧಿನಲ್ಲೇ ಬರುತ್ತೆ. ಇವತ್ತು ಯಾರ್ಯಾರು ಜವಾಬ್ದಾರಿ ತಗೋತಾ ಇದ್ದೀರಾ, ಎಲ್ಲ ಮೋರ್ಚಾಗಳು ಕೂಡ, ಅದು ಯುವ ಮೋರ್ಚಾ ಇರ್ಬೋದು, ರೈತ ಮೋರ್ಚಾ ಇರ್ಬೋದು, ಮಹಿಳಾ ಮೋರ್ಚಾ ಇರ್ಬೋದು, ಒ ಬಿ ಸಿ ಮೋರ್ಚಾ ಇರ್ಬೋದು, ಅಲ್ಪಸಂಖ್ಯಾತ ಮೋರ್ಚಾ ಇರ್ಬೋದು, ಎಸ್ ಸಿ ಮೋರ್ಚಾ ಇರ್ಬೋದು, ಎಸ್ ಟಿ ಮೋರ್ಚಾ ಇರ್ಬೋದು, ಈ ಎಲ್ಲ ಮೋರ್ಚಾಗಳ ಅಧ್ಯಕ್ಷರು, ಹಾಗೆ ಪ್ರಧಾನ ಕಾರ್ಯದರ್ಶಿಗಳು, ಹಾಗೆ ಐದೈದು ಜನ ಉಪಾಧ್ಯಕ್ಷರುಗಳು, ಇಷ್ಟು ಜನ ಇವತ್ತು ಆಯ್ಕೆ ಪಟ್ಟಿನಲ್ಲಿ ಇದ್ದಾರೆ. ಮಿಕ್ಕಂತ ತಂಡವನ್ನ ಯಾರ ಅಧ್ಯಕ್ಷ ಇರ್ತಾರೆ, ಪ್ರಧಾನ ಕಾರ್ಯದರ್ಶಿಗಳು ಇರ್ತಾರೆ, ಅವರು ಒಟ್ಟಾಗಿ ಕೂತು ಈಗಾಗಲೇ ಒಂದಷ್ಟು ಆಯ್ಕೆ ಆಗಿದೆ. ಬಹುತೇಕ ಎಲ್ಲ ಮೋರ್ಚಾಗಳು ಕೂಡ ಫೈನಲ್ ಮಾಡಿದ್ದಾರೆ. ಅವರು ಕೂಡ ಇದನ್ನು ಮಾಡ್ತಾರೆ. ಮೇಡಮ್ ಅವರು ಹೇಳಿದಾಗೆ ಇದು ಮುಂದೆ ನಮ್ಗೆ ಏನು ಅವಕಾಶ ಸಿಗುತ್ತೆ ಅನ್ನೋದು ಪ್ರಶ್ನೆ ಅಲ್ಲ. ಭಾರತೀಯ ಜನತಾ ಪಕ್ಷ ಶ್ರಮ ಹಾಕಿ ದುಡಿಯೋರಿಗೆ, ನಾನು ಪಕ್ಷಕ್ಕೆ ಹೊಸಬ, ಐದು ವರ್ಷ ಆಯ್ತು ಬಂದು, ಐದು ವರ್ಷದಲ್ಲಿ ಒಂದೇ ವರ್ಷಕ್ಕೆ ನನ್ನನ್ನು ವಿಧಾನಸೌಧದ ಮೆಟ್ಲನ್ನು ಹತ್ತಿಸಿದ ಪಕ್ಷ ಅಂದ್ರೆ ಹೆಚ್ಚು ಶ್ರಮ ಇಲ್ಲದೆ ನನ್ನ ಬೆನ್ನೆಲುಬಿಗೆ ನಿಂತು ಐದು ಜಿಲ್ಲೆಯಲ್ಲೂ ಕೂಡ ಯಡಿಯೂರಪ್ಪನವರ ನೇತೃತ್ವದಲ್ಲಿ ವಿಜಯೇಂದ್ರ ಅವರ ಮಾರ್ಗದರ್ಶನದಂತೆ ನನ್ನನ್ನು ನೇರವಾಗಿ ವಿಧಾನಸೌಧಕ್ಕೆ ಆಯ್ಕೆ ಮಾಡಿ ಎಲ್ಲ ಪದವೀಧರರು ಕೂಡ ಸೇರಿ ಕಳಿಸೋದಕ್ಕೆ ಏನಾದ್ರೂ ಅವಕಾಶ ಆಯ್ತಂದ್ರೆ ಅದು ನನ್ನ ಶ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ಒಂದು ಅಂಬ್ರೆಲಾ, ಆ ಒಂದು ಆ ನೆರಳಿನಲ್ಲಿ ಏನ್ ನನಗೆ ಅವಕಾಶ ಆಯ್ತು. ಇದೇ ಯಡಿಯೂರಪ್ಪನವರು ತುಮಕೂರಿಗೆ ಬಂದು ಚಿದಾನಂದ ಗೌಡ ಅಲ್ಲ ಕ್ಯಾಂಡಿಡೇಟು, ನಾನ್ ಕ್ಯಾಂಡಿಡೇಟು, ಮತ ಹಾಕಿ ಪದವೀಧರರು ದಾವಣಗೆರೆಗೆ ಬಂದ್ರು ಹೇಳಿದ್ರು. ಐದು ಜಿಲ್ಲೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿ ಕೊಟ್ಟರು. ನಾನು ಹೋಗ್ಲೇ ಇಲ್ಲ ಸುಮಾರು ಕಡೆ, ಆದ್ರೂ ಕೂಡ ಆ ಪೈಪೋಟಿ, ಭಿನ್ನಮತ ಇತ್ತು ನಮ್ಮಲ್ಲಿ, ಡಿಸಿಡೆಂಟ್ ಕ್ಯಾಂಡಿಡೇಟ್ಸ್ ಇದ್ರು, ಅವರ ಮಧ್ಯೆ ಕೂಡ ನನ್ನನ್ನು ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳಿಸೋದಕ್ಕೆ ಕಾರಣ ಆಯಿತು ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಡೆಲ್ಲಿನಲ್ಲಿ ಏನ್ ಕೂತು ನನ್ನ ಹೆಸರನ್ನ ಅಂತಿಮ ಗಳಿಸ್ ಗಳಿಸಿಕೊಟ್ರು. ನಾಲ್ಕೈದು ಜನದ ಹೆಸರಿತ್ತು, ರಾಜ್ಯದಿಂದ ಅಲ್ಲಿಗೆ ಹೋಗಿತ್ತು. ಮುಖಂಡರು ಅಲ್ಲಿಂದ ಸಂತೋಷ್ ಜಿ ಅವರು ಇರ್ಬೋದು, ನಡ್ಡಾಜಿ ಅವರು ಇರ್ಬೋದು, ಹಾಗೆ ನಮ್ಮ ಎಲ್ಲರೂ ಕೂಡ ಎಲ್ಲ ಮುಖಂಡರು ಸೇರಿ ನನ್ನ ಹೆಸರನ್ನ ಅಂತಿಮ ಮಾಡಿ ಕಳಿಸಿದ್ರು. ಕೇವಲ ಹದಿನೈದು ದಿವಸ ಇತ್ತು ಚುನಾವಣೆಗೆ. ನೀವೆಲ್ಲ ಇಲ್ಲಿ ಶಿರಾದಲ್ಲಿ ಉಪಚುನಾವಣೆಯಲ್ಲಿ ಎಲ್ಲ ಮಗ್ನರಾಗಿದ್ರಿ. ನನ್ನ ಚುನಾವಣೆ ಆಗಿದ್ದು ಗೊತ್ತಾಗಿಲ್ಲ, ಆಯ್ಕೆ ಆಗಿದ್ದು ಎಷ್ಟು ಜನಕ್ಕೆ ಗೊತ್ತಾಗಿಲ್ಲ. ಈಗಲೂ ಕೂಡ ಚಿದಾನಂದ ಗೌಡ ಶಾಸಕ ಅಂದ್ರೆ ಸುಮಾರು ಜನಕ್ಕೆ ಗೊತ್ತಿಲ್ಲ, ಯಾಕೆಂದ್ರೆ ಆ ಸಂದರ್ಭ ಆಗಿತ್ತು. ಬೇರೆ ಬೇರೆ ಉಪಚುನಾವಣೆ ಸಂದರ್ಭದಲ್ಲಿ ನೀವೆಲ್ಲ ಅಲ್ಲಿ ಮಗ್ನರಾಗಿದ್ರಿ. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಆ ಒಂದು ಆ ನನ್ನ ಮೇಲೆ ಮಾಡಿದಂತ ಆಶೀರ್ವಾದವನ್ನ ಸ್ಮರಿಸ್ತಾ ಸ್ವಲ್ಪ ತಡ ಆಗ್ಬೋದು.
ಪಕ್ಷ ಸ್ವಲ್ಪ ತಡ ಆಗ್ಬೋದು, ಯಾರಿಗೆ ಸಾಮರ್ಥ್ಯ ಇದೆ, ಯಾರು ಒಂದು ಮುನ್ನುಗ್ಗಿ ಹೋಗ್ತಾರೆ ಅವರನ್ನ ಗುರುತಿಸಿ ಜವಾಬ್ದಾರಿಯನ್ನು ಕೊಡುತ್ತೆ, ಅವಕಾಶವನ್ನು ಕೊಡುತ್ತೆ, ಸ್ಥಾನಮಾನಗಳನ್ನು ಕೂಡ ಪಕ್ಷ ಕೊಡುತ್ತೆ. ಆ ಕಾರಣಕ್ಕಾಗಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿ, ಹೌದು, ನಾನು ನಗರ ಮಂಡಲದ ಅಧ್ಯಕ್ಷ, ನಾನು ನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿ. ಬೇರೆ ಪಕ್ಷಗಳಲ್ಲಿ ಏನಿದೆಯೋ ಗೊತ್ತಿಲ್ಲ, ಆದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬ ನಗರ ಮಂಡಲದ ಅಧ್ಯಕ್ಷ, ಯಾವುದೇ ಮುಖಂಡರು ಈ ಊರಿಗೆ ಬಂದರೂ ಕೂಡ ಅವರು ಮೊದಲು ಹೋಗೋದು ನಗರ ಮಂಡಲದ ಅಧ್ಯಕ್ಷನ ಮನೆಗೆ. ಅವರು ಮಂತ್ರಿ ಇರ್ಬೋದು, ಕೇಂದ್ರದಲ್ಲಿರ್ಬೋದು. ಹಾಗೆ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ಆ ಭಾಗಕ್ಕೆ ಯಾರೇ ಬಂದರೂ ಕೂಡ ಮೊದಲು ಅವ್ರ ಮನೆಗೆ ಹೋಗೋದು, ಅವರನ್ನು ಮಾತಾಡಿಸೋದು. ತದನಂತರ ಅಧ್ಯಕ್ಷರಿಗೆ ಹೆಗಲಿಗೆ ಹೆಗಲಾಗಿ ದುಡಿಯೋರು ಯಾರಪ್ಪ ಅಂದ್ರೆ ಪ್ರಧಾನ ಕಾರ್ಯದರ್ಶಿಗಳು. ಅಧ್ಯಕ್ಷ ಒಬ್ಬ ಎಲ್ಲ ಮಾಡೋಕ್ಕಾಗೋದಿಲ್ಲ. ಅಧ್ಯಕ್ಷರ ಜೊತೆಗೆ ಯಾರು ಈಗ ಪ್ರಧಾನ ಕಾರ್ಯದರ್ಶಿಗಳಾಗಿ ಪೇರೆಂಟ್ ಬಾಡಿಗೆ ಹದಿನೈದು ಜನ ಆಯ್ಕೆ ಆಗಿದೆ ಅಲ್ವಾ? ಎಷ್ಟು? ಇಪ್ಪತ್ತ ಹದಿನೈದು ಜನ. ಇಬ್ರು ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳು ಎಷ್ಟು? ಆರು ಜನ, ಕಾರ್ಯದರ್ಶಿಗಳು ಆರು ಜನ, ಖಜಾಂಚಿ ಒಬ್ರು. ಈ ತಂಡ ಹಾಗೆ ಗ್ರಾಮಾಂತರ ಮಂಡಲಕ್ಕೂ ಕೂಡ ಇದೇ ತಂಡ ಇರುತ್ತೆ. ಈ ರೀತಿಯಾಗಿ ಈಗ ನಾನು ಜವಾಬ್ದಾರಿಯನ್ನು ಮನವರಿಕೆ ಮಾಡಿಕೊಡ್ತೇನೆ. ಇಲ್ಲ, ನಮ್ಮ ಮಂಡಲಾಧ್ಯಕ್ಷರು ಯಾವುದೇ ಸೂಚನೆಯನ್ನ ಕೊಟ್ಟರು ಕೂಡ ಅದು ಅವ್ರ ವೈಯಕ್ತಿಕ ಆಗಿರಲ್ಲ, ಪಕ್ಷದಿಂದ ಆದೇಶ ಬರುತ್ತೆ. ಬಂದಂತ ಆದೇಶವನ್ನ ನನಗೆ ಮೊದಲು ಹೇಳ್ತಾರೆ, ನಾನು ಮಂಡಲಾಧ್ಯಕ್ಷರುಗಳಿಗೆ ಹೇಳ್ತೇನೆ, ಅಲ್ಲಿಂದ ಪ್ರಧಾನ ಕಾರ್ಯದರ್ಶಿಗಳಿಗೆ ಹೋಗುತ್ತೆ. ನನ್ನ ಜೊತೆ ದುಡಿಯೋದಕ್ಕೆ ಜಿಲ್ಲಾ ಹಂತದಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಇರ್ತಾರೆ. ಇದು ವ್ಯವಸ್ಥೆ. ಇದು ಬೇರೆ ಪಕ್ಷಗಳಿದ್ದಂಗೆ ನಾನೇ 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 ಅನ್ನೋಂಗಿಲ್ಲ. ಇಲ್ಲಿ ಅವ್ರು ಹೇಳಿದ್ದನ್ನ ನಾವು ಮಾಡ್ಬೇಕಷ್ಟೇ. ಅವ್ರು ಯಾವ ಸೂಚನೆ ಕೊಡ್ತಾರೆ ಅದನ್ನ ಮಾಡ್ಬೇಕು. ನಾನು ವಿಶೇಷವಾಗಿ ನಮ್ಮ ಇಡೀ ತಂಡವನ್ನು ಅಭಿನಂದಿಸಬೇಕು. ಮೊಟ್ಟ ಮೊದಲನೇ ಬಾರಿಗೆ ನರೇಂದ್ರ ಮೋದಿಜಿಯವರ ಮನ್ ಕಿ ಬಾತ್ ಕಾರ್ಯಕ್ರಮ ಮೊನ್ನೆ ನೀವೆಲ್ಲ ಮಾಡಿದ್ರಿ. ನೂರ ಅರವತ್ತೊಂದು ಬೂತ್ಗಳಲ್ಲಿ ನೂರ ಅರವತ್ತೊಂದು ಬೂತ್ಗಳಲ್ಲಿ ಮನ್ ಕಿ ಬಾತ್ ಕಾರ್ಯಕ್ರಮ ವೀಕ್ಷಣೆ ಆಗಿದೆ. ಅದಕ್ಕೆ ನಿಮ್ಮನ್ನೆಲ್ಲ ಅಭಿನಂದಿಸ್ತೇನೆ ನಾನು. ನೂರ ಅರವತ್ತೊಂದು ಜನ ಶಿರಾದಲ್ಲಿ, ಮಧುಗಿರಿ ಸ್ವಲ್ಪ ಕಡಿಮೆ ಆಯ್ತು. ಕೊರಟಗೆರೆಯಲ್ಲಿ ಇನ್ನೂರ ಆ, ಎಷ್ಟು ಇನ್ನೂರ ಹತ್ತು ಬೂತಲ್ಲಿ, ಹದಿಮೂರು ಬೂತಲ್ಲಿ ಮನ್ ಕಿ ಬಾತ್ ಕಾರ್ಯಕ್ರಮ. ಅದು ನಮ್ಮ ಹೆಮ್ಮೆ ವಿಚಾರ. ನಮ್ಮ ದೇಶದ ಪ್ರಧಾನಿ, ನಮ್ಮ ಪಕ್ಷದ ಮುಖಂಡರು, ನಾಯಕರು, ಪ್ರಧಾನಿಗಳು ಇಡೀ ದೇಶದ ಜನಸಾಮಾನ್ಯರನ್ನು ಉದ್ದೇಶಿಸಿ ವರ್ಷ ತಿಂಗಳಿಗೆ ಒಂದು ದಿವಸ ಕೊನೆ ಭಾನುವಾರ ಮಾತನಾಡ್ತಾರೆ. ಈ ಮೂಲಕ ನಿಮ್ಮ ಮನವಿ ಏನಂತ ಹೇಳಿದ್ರೆ, ನಮಗೆ ಗುರಿ ಕೊಟ್ಟಿದ್ದಾರೆ, ಮೇಡಮ್ ಅವರು ಕೊಟ್ಟಿದ್ದಾರೆ, ಹಾಗೆ ನಮ್ಮ ಇನ್ಚಾರ್ಜ್ ಇರ್ತಕ್ಕಂಥ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ಕೂಡ ನಮಗೆ ಒಂದು ಇದನ್ನ ಕೊಟ್ಟಿದ್ದಾರೆ, ಗುರಿಯನ್ನ. ಈ ಮುಂದೆ ಬರ್ತಕ್ಕಂತ ಮನ್ ಕಿ ಬಾತ್ ಈ ತಿಂಗಳ ಕೊನೆ ಭಾನುವಾರ, ಇನ್ನೂ ಒಂದು ತಿಂಗಳ ಟೈಮ್ ಇದೆ. ಆ ಕೊನೆ ಭಾನುವಾರ ಇಡೀ ಇನ್ನೂರ ಎಷ್ಟು ಗೊತ್ತಿದೆ, ಇನ್ನೂರ ಅರವತ್ತೇಳು ಬೂತಲ್ಲೂ ಕೂಡ ವೀಕ್ಷಣೆ ಆಗ್ಬೇಕು.
ಅರವತ್ತೇಳು.
ಹಂಡ್ರೆಡ್ ಪರ್ಸೆಂಟ್ ಗುರಿಯನ್ನ ನಾವು ಮುಟ್ಟಬೇಕು. ಮಾಡ್ತೀರಾ?
ನಮ್ಮ ಮೇಡಮ್ ಅವರು ಕುಣಿಗಲ್ದು ಹೇಳ್ತಾ ಇದ್ರು, ಅವ್ರ ಜವಾಬ್ದಾರಿ ತಗೊಂಡು ಅಲ್ಲಿ ಕೃಷ್ಣಕುಮಾರ್ ಅಂತ ನಮ್ಮ ನಾಯಕರಿದ್ದಾರೆ, ಅವ್ರ ಜೊತೆ ಅಂತಿಮ ಆಗುತ್ತೆ. ಅದಾದ ನಂತರ ರಾಜ್ಯಾಧ್ಯಕ್ಷರು ಪ್ರವಾಸ ಮಾಡ್ತಾರೆ. ಈಗಾಗಲೇ ಎಲ್ಲಾ ಭಾಗಕ್ಕೂ ಪ್ರವಾಸ ಕೊಡ್ತಾ ಇದ್ದಾರೆ. ಶಿರಾಗೂ ಕರ್ಸೋಣ, ನಮ್ಮ ಹನುಮಂತೇಗೌಡರ ಹಾಗೆ ನಮ್ಮ ಪೂರ್ಣಿಮಾ ಮೇಡಮ್ ಅವರ ಇಚ್ಛೆ ಏನಿದೆ ಆ ಪ್ರಕಾರ ಒಂದು ದೊಡ್ಡ ಮಟ್ಟಕ್ಕೆ ಜಿಲ್ಲಾ ಸಮಾವೇಶವನ್ನ ಮಾಡೋಣ. ಭಾರತೀಯ ಜನತಾ ಪಕ್ಷ ಒಂದು ಭರವಸೆ ಕೊಡ್ತೇನೆ ನಿಮ್ಗೆ, ಹಿಂದೆ ಏನಾಯ್ತು ಗೊತ್ತಿಲ್ಲ, ನಾನು ಜವಾಬ್ದಾರಿ ತಗೊಂಡಿದ್ದೇನೆ, ನಿಮಗೆ ಭರವಸೆ ಕೊಡ್ತೇನೆ, ನಿಮ್ಗೆ ಆತ್ಮವಿಶ್ವಾಸ ಇರಲಿ. ಮುಂದಿನ ದಿನಗಳಲ್ಲಿ ಶಿರಾ ನಗರ, ಶಿರಾ ತಾಲೂಕಲ್ಲಿ ಆಡಳಿತ ಮಾಡೋರು ಯಾರು? ಬಿಜೆಪಿಯವರು. ಯಾವ ಅನುಮಾನನೂ ಬೇಡ. ಹೌದು, ನಾವೀಗ ಜೆ ಡಿ ಎಸ್ ಜೊತೆ ಅಲಯನ್ಸ್ ಪಾರ್ಟ್ನರ್ ಆಗಿದ್ದೀವಿ. ಯಾರು ಏನ್ ಮಾಡ್ತಾರೆ ಅದನ್ನ ಪಕ್ಷದ ಮುಖಂಡರಿಗೆ ಬಿಡೋಣ. ಜೆ ಡಿ ಎಸ್ ನ ಹೈಕಮಾಂಡ್ ಇದೆ, ಬಿಜೆಪಿ ಹೈಕಮಾಂಡ್ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ. ಆದ್ರೆ ನಮ್ ಸಂಘಟನೆ ಆಗಿರ್ಬೇಕು ಅಂದ್ರೆ with alliance or without alliance ನಾವು ಬಿಜೆಪಿನ ಗೆಲ್ಲಿಸ್ತೀವಿ. ಅರ್ಥ ಆಯ್ತಾ? ನಮ್ಮ ಸಂಘಟಿಗರ ಜೊತೆ ಸೇರ್ಕೊಂಡು ಅಥವಾ ಏಕಾಂಗಿಯಾಗಾದ್ರೂ ಕೂಡ ನಾವು ಪಕ್ಷವನ್ನ ಕಟ್ತೀವಿ. ನೀವೆಲ್ಲ ನಮ್ ಜೊತೆಗಿರಿ. ಈ ಹದಿನೈದು ಪ್ಲಸ್ ಹದಿನೈದು ಮೂವತ್ತು ಜನರ ತಂಡ, ಮತ್ತೆ ಯುವ ಮೋರ್ಚಾದಲ್ಲಿ ಮೂವತ್ ಮೂವತ್ತು ನಮ್ಮ ಕಾರ್ಯಕರ್ತರೇ ಈಗ ಇಲ್ಲಿ ಲೆಕ್ಕ ಹಾಕಿದ್ರೆ ಮುಖಂಡರು ಅಂತ ನಾವು ತೋರ್ಸೋದಾದ್ರೆ ಕನಿಷ್ಠ ಪಕ್ಷ ಅವರ ತಂಡ ಒಂದು ನೂರೈವತ್ತಿದೆ. ಆ ಕಾರಣಕ್ಕಾಗಿ ಅದೆಲ್ಲ ಬೇಡ, ಆ ಆ ಚರ್ಚೆ ಆಮೇಲೆ ಇಡೋಣ. ಪಕ್ಷದ ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ಕೇಳೋಣ. ಆದ್ರೆ ನಮ್ಮ ಗುರಿ ಪಕ್ಷದ ಸಂಘಟನೆ. ತುಂಬಾ ಜನ ಇಲ್ಲಿ ಹಲವಾರು ಜನ ಇದ್ದೀರಿ, ನಮ್ಮ ಚಿಕ್ಕಣ್ಣನ ಜೊತೆ, ಈರಣ್ಣ ಪಟೇಲ್ ಜೊತೆ, ಗಿರಿಧರ್ ಜೊತೆ ನಾವು ಸದಸ್ಯತ್ವ ಅಭಿಯಾನವನ್ನ ಮಾಡಿದ್ವಿ. ಎಷ್ಟು ಜನ ಸಕ್ರಿಯ ಸದಸ್ಯರಾದ್ರು ಚಿಕ್ಕಣ್ಣ?
ಒನ್ ಏಯ್ಟಿ ಸಿಕ್ಸ್ ಗ್ರಾಮಾಂತರ.
ನೂರ ಎಂಬತ್ತಾರು ಗ್ರಾಮಾಂತರದಲ್ಲಿ ಸಕ್ರಿಯ ಸದಸ್ಯತ್ವವನ್ನು ತಗೊಂಡಿದ್ದಾರೆ. ಎಷ್ಟಾಯ್ತು ನಿಂದು?
ನಲವತ್ತೆಂಟು.
ನಲವತ್ತೆಂಟು ಜನ ಆಗಿದ್ದಾರೆ. ಅದು ಇನ್ನೂ ಜಾಸ್ತಿ ಆಗ್ಬೇಕು ಮುಂದಿನ ದಿನಗಳಲ್ಲಿ. ಇಷ್ಟು ಸಕ್ರಿಯ ನಮ್ಗೆ ಪಾರ್ಟಿ ಒಂದಾದ್ಮೇಲೆ ಒಂದು ಜವಾಬ್ದಾರಿ. ನೀನಿನ್ನು ಈ ಕೆಲಸ ಮಾಡಿ ಈ ಕಡೆ ತಿರುಗೋ ಅಷ್ಟೊತ್ತಿಗೆ
ಒಬ್ಬೊಬ್ರು ಮಿನಿಮಮ್ ಅಂದ್ರೆ ಐವತ್ತೈವತ್ತು ಮಾಡಿರೋ ಅಂತ ನೂರ ಎಂಬತ್ತು.
ಸಕ್ರಿಯ ಸದಸ್ಯ ಐವತ್ತು.
ಆ ನೂರ ಎಂಬತ್ತು ಜನ, ಒಬ್ಬೊಬ್ರು ಐವತ್ತೈವತ್ತು ಜನ ಮಾಡಿದ್ದಾರೆ.
ಅದು ಸಕ್ರಿಯ ಸದಸ್ಯ.
ಅದು ಸಕ್ರಿಯ ಸದಸ್ಯತ್ವ. ಸರಿ, ಇನ್ನೂರು ಅಂತ ಇನ್ನೂರು ಇಂಟು ಐವತ್ತು ಎಷ್ಟಾಯ್ತು? ಇನ್ನೂರು ಇಂಟು ಐವತ್ತು ಹತ್ತು ಸಾವಿರ ಜನ ಸದಸ್ಯರು ಈಗಾಗಲೇ ಇಲ್ಲಿ ಇದ್ದಾರೆ. ಇನ್ನ ಸದಸ್ಯತ್ವ ಯಾವುದೋ ಕಾರಣಕ್ಕೆ ಅವತ್ತು ಸ್ಪಂದಿಸಕ್ಕಾಗದೇ ಇರುವಂತ ಭಾರತೀಯ ಜನತಾ ಪಕ್ಷ ಸಿರಾದಲ್ಲಿ ಯಾವತ್ತೂ ವೀಕ್ ಇಲ್ಲ. ನಾನು ಇತ್ತೀಚೆಗೆ ಪ್ರವಾಸ ಮಾಡಿದೆ, ಚಿಕ್ಕಹಳ್ಳಿಗೆ ಹೋಗಿದ್ದೆ, ಎಲ್ಲಿಯೂರ್ಗೆ ಹೋದೆ, ಕಳ್ಳಮಿಳ್ಳ ಹೋದೆ, ಕಡೂರ್ಗೆರೆ ಕಡೂರ್ಗೆರೆಗೆ ಹೋದೆ, ಇಲ್ಲಿ ಗ್ರಾಮಾಂತರದಲ್ಲಿ ತಾವರೆಕೆರೆಗೆ ಹೋದೆ, ತರೂರ್ಗೆ ಹೋದೆ, ಈ ಭಾಗದಲ್ಲಿ ತಾವರೆಕೆರೆಗೆ ಹೋದೆ, ಗೌಡಗೆರೆಗೆ ಹೋದೆ, ಎಲ್ಲ ಕಡೆ ನಮ್ಮ ಮುಖಂಡರಿದ್ದಾರೆ. ಗ್ರಾಮೀಣ ಭಾಗದಲ್ಲಂತೂ ಎಲ್ಲ ಕಡೆ ಮುಖಂಡರಿದ್ದಾರೆ. ಹಾಗಾಗಿ ಖಂಡಿತ ಅನುಮಾನನೇ ಬೇಡ, ಇದು ಚುನಾವಣೆಗೆ ನಿಲ್ಲಕ್ಕಾಗಿ ನಿಲ್ಲೋ ಪಕ್ಷ ಅಲ್ಲ, ಗೆಲ್ಲೋಕ್ಕಾಗಿ ನಿಲ್ಲೋ ಪಕ್ಷ. ಆ ಕಾರಣಕ್ಕಾಗಿ ನಾವು ಬಹಳ ಹುಮ್ಮಸ್ಸಿನಿಂದ ಇವತ್ತು ಬಹಳ ಖುಷಿ ಆಗುತ್ತೆ. ಇಷ್ಟು ಜನ ಸೇರೋದು ತಮಾಷೆ ವಿಚಾರ ಅಲ್ಲ, ಅರ್ಥ ಆಯ್ತಲ್ಲ? ಈಗ ಒಬ್ಬ ಶಾಸಕನಾಗಿ ನಾನು ಎಂ ಎಲ್ ಸಿ ಅಷ್ಟೇ, ನೀವು ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೀನಿ, ನೀವು ತಲೆ ತಗ್ಸೋಂಥ ಕೆಲಸ ಮಾಡಿಲ್ಲ. ನಾಲ್ಕೂವರೆ ವರ್ಷದಲ್ಲಿ ಶಿರಾ ತಾಲೂಕಿನ ಆಡಳಿತ ಏನಿದೆ ಅದಕ್ಕೆ ಬಿಸಿ ಮುಟ್ಟಿಸಿದ್ದೀನಿ, ಅಧಿಕಾರಿಗಳನ್ನ ನಡಗಿಸಿದ್ದೀನಿ. ಯಾವನೂ ಬಂದು, ಯಾವೊಬ್ಬ ಅಧಿಕಾರಿ ಕೂಡ ಬಂದು ನನ್ನ ಮುಂದೆ ಧೈರ್ಯವಾಗಿ ನಿಂತ್ಕೊಳ್ಳೋಷ್ಟು ಶಕ್ತಿ ಇಲ್ಲ. ಯಾಕೆಂದ್ರೆ ಕಮಿಷನ್ ಹೊಡೆಯಲ್ಲ, ಲಂಚ ಹೊಡೆಯಲ್ಲ, ಎಂಥದ್ದು ಇಲ್ಲ. ನನಗೆ ಬರ್ತಕ್ಕಂಥ ಸಂಪೂರ್ಣ ಅನುದಾನವನ್ನ ಬೇರೆ ತಾಲೂಕುಗಳಿಗೂ ಕೊಟ್ಟಿದ್ದೀನಿ, ಆದ್ರೆ ಹೆಚ್ಚಿನ ಪ್ರಮಾಣದ ಅನುದಾನವನ್ನ ಶಿರಾ ತಾಲೂಕಿಗೆ ಹಾಕಿ ಬರಗೂರಿನಲ್ಲಿ ನಾನು ಓದಂತ ಶಾಲೆ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸರ್ಕಾರಿ ಬಡ ಮಕ್ಕಳು, ದಲಿತರ ಮಕ್ಕಳು ಓಡುವಂತ ಶಾಲೆಗಳು, ಒಂದು ದೊಡ್ಡ ಕಣ್ಣಿಗೆ ಕಾಣುವಂತ ಒಂದು ಮಾನವ ತರ ಕಟ್ಟಡ. ಗೋಪಿಕುಂಟೆ ನಾನು ಬೆಳೆದವರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಒಂದು ಕಟ್ಟಡ. ಅದಾದ ನಂತರ ಶಿರಾ ನಗರದಲ್ಲಿ ಮೂರು ಕೋಟಿ ಅನುದಾನ, ಒಂದು ಎರಡು ಕೋಟಿ ರೂಪಾಯಿ ನನ್ನ ಜೇಬಿಂದ ಹಾಕಿ ನೀವೆಲ್ಲ ಹೆಮ್ಮೆ ಪಡುವಂಥದ್ದು. ಶಿರಾ ನಗರದಲ್ಲಿ I B circle ಪಕ್ಕದಾಗಿದೆ, ಹೋಗಿ ನೋಡಿ. ಇಡೀ ಶಿರಾದಲ್ಲಿ ಪ್ರೆಸಿಡೆನ್ಸಿ ಸ್ಕೂಲ್ ಕೂಡ ಅಷ್ಟು ದೊಡ್ಡದಾಗಿಲ್ಲ, ಅಷ್ಟು ದೊಡ್ಡ ಸರ್ಕಾರಿ ಶಾಲಾ ಕಟ್ಟಡ ಕಟ್ಟಿಸ್ಕೊಂಡಿದ್ದೀನಿ. ಅದೇ ತರ ಅದೇ ತರ ಈಗ ತರೂರಿನಲ್ಲಿ ಒಂದು ಕಟ್ಟಡ, ತರೂರಿನಲ್ಲಿ, ಹಾಗೆ ತಾವರೆಕೆರೆಯಲ್ಲಿ. ಈ ರೀತಿಯಾಗಿ ಅಧಿಕಾರ ಮತ್ತೆ ಜವಾಬ್ದಾರಿಗಳು ಯಾರ ಕೈನಲ್ಲಿರ್ಬೇಕು? ಒಳ್ಳೆಯವ್ರ ಕೈನಲ್ಲಿದ್ರೆ ಈ ರೀತಿಯಾಗಿ ಸದ್ವಿನಿಯೋಗ ಆಗತ್ತೆ. ಇಲ್ಲ ಅಂದಿದ್ರೆ ನನಗೆ ಬರೋ ಹನ್ನೆರಡು ಕೋಟಿನ ನನ್ನ ಕಾರ್ಯಕರ್ತರಿಗೆ ಅದು ಯಾರೋ ಕೇಳೋರಿಗೆ ಎರಡೆರಡು ಲಕ್ಷ ಹಾಕೊಟ್ಟಿದ್ರೆ ಅದು ಅಲ್ಲಿ ಇಲ್ಲಿ ಹಳದಲ್ಲಿ ಕೊಚ್ಕೊಂಡು ಹೋಗಿರೋದು ಅಲ್ವಾ? ಎರಡು ಲಕ್ಷ ಕೊಟ್ಟಿದ್ರೆ ರೋಡ್ ರಿಪೇರಿ ಮಾಡೋರು, ಅದ್ರಾಗ ಐವತ್ತು ಸಾವಿರ ರೂಪಾಯಿ ಟ್ಯಾಕ್ಸೇ ಹೋಗುತ್ತೆ. ಇನ್ನು ಉಳ್ಕೊಳ್ಳೋ ಒಂದೂವರೆ ಲಕ್ಷದಲ್ಲಿ ಮಣ್ಣು ಮುಚ್ಚಿದ್ರೆ ಮಳೆಗಾಲಕ್ಕೆಲ್ಲ ಕೊಚ್ಕೊಂಡು ಹೋಗುತ್ತೆ. ಆದ್ರೆ ಈಗ ನಾನು ಮಾಡಿರೋ ಕೆಲಸ ನೂರ್ ನೂರು ಇರೋ ನೂರ್ ನೂರು ವರ್ಷ ಒಂದೊಂದು ಕೆಲಸ ನೂರ್ ನೂರು ವರ್ಷ ಇರುವಂತ ಕೆಲಸಗಳು. ನಮ್ಮ ಅನಿಲ್ ಕುಮಾರ್ ಅವರು I A S ಅಧಿಕಾರಿ, ಬಹಳ ನಿಷ್ಠಾವಂತ ಅಧಿಕಾರಿ. ಅವರು ನಿಮಗೆ ಇಲ್ಲಿ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಇಡೀ ರಾಜ್ಯದಲ್ಲಿ ಅನಿಲ್ ಕುಮಾರ್ ಅಂದ್ರೆ ಯಾರು ಅಂತ ಎಲ್ಲರಿಗೂ ಗೊತ್ತಿದೆ. ಈಗ ಅಂತವ್ರಿಗೆ ಕೊರಟಗೆರೆಯಲ್ಲಿ ಮುಂದಿನ ಚುನಾವಣೆಗೆ ಅವರು ಸ್ಪರ್ಧೆ ಮಾಡ್ತಾರೆ. ಈಗಾಗಲೇ ಪಕ್ಷ ಅವ್ರಿಗೆ ಅವಕಾಶ ಕೊಟ್ಟಿತ್ತು, ಅವ್ರನ್ನ ನಾವು ಗೆಲ್ಲಿಸ್ತೀವಿ. ಅನಿಲ್ ಕುಮಾರ್ ಅವ್ರನ್ನ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಿಸ್ತೀವಿ ನಾವು. ಪಾವಗಡದಲ್ಲೂ ಕೂಡ ನಮ್ಮ ಅಭ್ಯರ್ಥಿ ಗೆಲ್ಬೇಕು, ಮಧುಗಿರಿಯಲ್ಲೂ ಗೆಲ್ಬೇಕು, ಶಿರಾದಲ್ಲೂ ಕೂಡ ನಾವು ಗೆಲ್ಬೇಕು. ಆ ಕಾರಣಕ್ಕಾಗಿ ಅಹರ್ನಿಶಿ ದುಡಿಯೋಣ. ಮೇಡಮ್ ಅವರು ಹೇಳಿದ್ರು, ನಾವು ನಿಮಗೆ ಮಾರ್ಗದರ್ಶನ ಕೊಡೋರಷ್ಟೇ, ಈಗ ಮಾಡೋಣ ಈಗ ಮಾಡೋಣ ಈಗ ಮಾಡೋಣ. ಆದ್ರೆ ನಿಜಾನು ಕಾರ್ಯರೂಪಕ್ಕೆ ತರೋರು ಯಾರು? ಬೂತ್ ಮಟ್ಟದ ಬೂತ್ ಏನಿದಾವಲ್ಲ, ಬೂತ್ ಅಧ್ಯಕ್ಷರುಗಳಂತ ಏನ್ ಮಾಡಿದೀವಲ್ಲ, ಮುಂದೆ ಅದು ಅದು ಕೂಡ ಪುನರ್ರಚನೆ ಆಗುತ್ತೆ.
ಈಗ ಏನ್ ಪದಾಧಿಕಾರಿಗಳಾಗ್ತಾರೆ ಅದಾದ್ಮೇಲೆ ಬೂತ್ ಕಮಿಟಿ ಕೂಡ ರಿಫಾರ್ಮ್ ಆಗುತ್ತೆ, ಮತ್ತೆ ಹೊಸದಾಗಿ ರಚನೆ ಆಗುತ್ತೆ. ಅವರಿಗೆ ಜವಾಬ್ದಾರಿ ಇರುತ್ತೆ. ಅವರು ಅವ್ರು ಗೆಲ್ಸೋದು ನಮ್ಮನ್ನ. ನಾವೇನಾದ್ರೂ ನಾಯಕರಾದ್ರೆ ಅವರಿಂದ ಆಗೋದು. ಆ ಕಾರಣಕ್ಕಾಗಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ಹೋಗೋಣ. ಇಲ್ಲಿರ್ತಕ್ಕಂಥ ಇವತ್ತು ಜವಾಬ್ದಾರಿ ತಗೊಳ್ಳೋಂತ ಎಲ್ಲರಿಗೂ ದೊಡ್ಡ ಜವಾಬ್ದಾರಿ ನಾನು ಹೇಳ್ತಾ ಇದ್ದೀನಿ. ನನಗೆ ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿ ಗೊತ್ತಿದೆ. ಒಂದು ಮೂವತ್ತೈದು ವರ್ಷ ಸ್ಕೂಲ್ ನಡೆಸಿದ್ದೀನಿ. ಸಿರಾದಲ್ಲಿ ಪ್ರೆಸಿಡೆನ್ಸಿ ಸ್ಕೂಲ್ ಇದೆ. ಮುನ್ನೂರು ಜನ ಟೀಚರ್ಸು, ಒಂದು ನಾನ್ನೂರು ಜನ ನಾನ್ ಟೀಚಿಂಗ್ ಸ್ಟಾಫು, ಆರು ಸಾವಿರ ಜನ ಹುಡುಗರು. ತಮಾಷೆ ವಿಚಾರ ಅಲ್ಲ ಅದು, ಮೇಷ್ಟ್ರುಗಳನ್ನು ಸುಧಾರಿಸೋದು ಇದೆಯಲ್ಲ, ಆಯ್ತಲ್ಲ. ಹಾಗಾಗಿ ಅಡ್ಮಿನಿಸ್ಟ್ರೇಷನ್ ಏನಂತ ನಂಗೆ ಚೆನ್ನಾಗಿ ಗೊತ್ತಿದೆ. ನಮ್ಮ ಹತ್ರ ದರ್ಪ ದೌರ್ಜನ್ಯ ಇಲ್ಲ, ಕೇಳಿಸ್ಕೊಳ್ಳಿ ಸರಿಯಾಗಿ, ದರ್ಪ ದೌರ್ಜನ್ಯ ಇಲ್ಲ. ಹಾಗಂತ ಅದು ನಮ್ಮ ವೀಕ್ನೆಸ್ ಅಲ್ಲ. ಸಮಯ ಬಂದಾಗ ನಾವು ಅದನ್ನು ಕೂಡ ಮಾಡ್ತೇವೆ. ಯಾರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅದು ಗೊತ್ತಿದೆ. ಆ ಕಾರಣಕ್ಕಾಗಿ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯೋದಕ್ಕೆ ನಾನು ನಿಮ್ಮ ಜೊತೆಗಿರ್ತೇನೆ, ಇಡೀ ತಂಡ ನಿಮ್ ಜೊತೆಗಿರುತ್ತೆ, ಆಯ್ತಲ್ಲ. ನಿಮ್ಗೆ ಇನ್ನೊಂದು ಮಾಹಿತಿ, ನಮ್ಮೇನ್ ಪದಾಧಿಕಾರಿಗಳಿದ್ದೀರಿ, ಯಾವುದೇ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಯಾವುದೇ ದೌರ್ಜನ್ಯಗಳಾದಾಗ ಗುಂಪಾಗಿ ಹೋಗ್ಬೇಕು. ಇಲ್ಲಿ ನಾನೊಬ್ಬನೇ ಮುಂದಕ್ಕೆ ಹೋಗ್ಬೇಕು ಅಂತ ಮಾಡಬಾರ್ದು. ನಾನೊಬ್ಬನೇ ಮಾಡಂಗಿದ್ರೆ ಗಿರಿಧರ್ ಯಾಕೆ ಅಧ್ಯಕ್ಷ ಬೇಕು, ಪಾಟೀಲ್ ಪಟೇಲ ಯಾಕೆ ಬೇಕು ಅಧ್ಯಕ್ಷ ಅಲ್ವಾ? ನಾನೊಬ್ಬನೇ ಮಾಡೋದಲ್ಲ. ನೀವು ಯಾವುದೇ ಕಚೇರಿಗೆ ಹೋಗಿ, ನಾನು ಹೇಳ್ತಾ ಇದ್ದೀನಿ ಗಿರಿಧರ್, ನೀನು ನೀನು ಒಬ್ಬ ಓಡಾಡ್ಕೊಂಡಿರೋದಲ್ಲ, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯ, ನೀನು ಒಬ್ಬನೇ ಹೋದ್ರೆ ನೀನು ಗೌರವ ಸಿಗಲ್ಲ. ಇಪ್ಪತ್ತು ಜನ ಜೊತೆಗೆ ಹೋದ್ರೆ ನೀನು ಹೇಳಿದ ಕೆಲಸ ಆಗತ್ತೆ. ಪಟೇಲ್ ಈರಣ್ಣ, ಅರ್ಥ ಆಯ್ತಲ್ಲ? ಎಲ್ಲರೂ ಕೂಡ ಗುಂಪಾಗಿ ಹೋಗ್ಬೇಕು. ಈ ಒಂದು ತಹಶೀಲ್ದಾರ್ ಹತ್ರ ಹೋಗ್ಬೇಕಾದ್ರೆ ನನ್ಗೊಂದು ಮಾತು ಹೇಳಿ, ನಾನು ಫೋನ್ ಮಾಡ್ತೀನಿ. ಹಾಗಂತ ಅಕ್ರಮಗಳಿಗೆ ಅನ್ಯಾಯಕ್ಕೆ ನನ್ನ ಬೆಂಬಲ ಇಲ್ಲ, ಅರ್ಥ ಆಯ್ತಲ್ಲ? ನಾನು ಒಂದು ರೂಪಾಯಿ ದುಡ್ಡು ಮುಟ್ಟಲ್ಲ, ಕಮಿಷನ್ ತಗೊಳ್ಳಲ್ಲ, ಲಂಚ ಹೊಡೆಯಲ್ಲ ಅಂತ ಹೇಳಿದ್ದಾದ್ಮೇಲೆ ನಾನು ಅಕ್ರಮಗಳನ್ನು ಕೂಡ ಸಪೋರ್ಟ್ ಮಾಡಲ್ಲ. ನಿಮ್ಮ ಮೇಲೆ ಏನಾದ್ರು ದೌರ್ಜನ್ಯ ಆದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಆ ಕಾರಣಕ್ಕಾಗಿ ಬಹಳ ಧೈರ್ಯವಾಗಿ ಮುನ್ನುಗ್ಗಿ, ಇದು ಟೀಮ್ ವರ್ಕ್, ಒಟ್ಟಿಗೆ ಹೋಗ್ಬೇಕು ಎಲ್ಲರೂ ಕೂಡ. ಆ ಟೀಮ್ ವರ್ಕ್ ಅನ್ನು ಮಾಡೋಣ. ಯಾರು ಬರ್ತಾರೋ, ಈಗ ಬರ್ದೇ ಇರೋರ್ನ ಅಯ್ಯೋ ಬಂದಿಲ್ಲ ಅಲ್ಲ, ಯಾರು ಬರ್ತಾರೋ ಜೊತೆ ಕರ್ಕೊಂಡು ಮುಂದಕ್ಕೆ ಹೋಗೋಣ. ಇದು ನ್ಯಾಷನಲ್ ಪಾರ್ಟಿ, ಇದು ರಾಷ್ಟ್ರೀಯ ಪಕ್ಷ, ಇದು ಯಾರೋ ಒಂದು ಕುಟುಂಬದಲ್ಲಿರುವಂತ ಪಕ್ಷ ಅಲ್ಲ, ರಾಷ್ಟ್ರೀಯ ಪಕ್ಷ. ಆ ಕಾರಣಕ್ಕಾಗಿ ನಾನು ಇರ್ತೀನೋ ಬಿಡ್ತೀನೋ, ನಾನು ಲೆಕ್ಕನೇ ಇಲ್ಲ ಪಾರ್ಟಿಗೆ. ಭಾರತೀಯ ಜನತಾ ಪಕ್ಷದ ಒಂದು ಪಾರ್ಟಿಗೆ ನಾನು ಅಂದ್ರೆ ನನ್ನ ತರದ ನೂರು ಜನ ಬರ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಬಹಳ ಭದ್ರವಾಗಿ ಉಳ್ಕೊಂಡಿರೋದು ಎರಡೇ, ಅದನ್ನು ಕಟ್ಟೋಣ. ಕಟ್ಟಿ ಈ ಈ ಊರಿಗೆ ಇವತ್ತು ನೋಡಿದ್ರಿ ಕಾಂಗ್ರೆಸ್ ದರ್ಬಾರ್ನಲ್ಲಿ ಏನೆಲ್ಲ ಆಗ್ತಾ ಇದೆ ದುರಾಡಳಿತ. ಪ್ರತಿಯೊಬ್ಬರು ನನ್ನ ಹತ್ರ ಶಾಪ ಹಾಕ್ತಾರೆ, ಸ್ವಾಮಿ ಅದು ತಹಶೀಲ್ದಾರ್ ಕಚೇರಿ ಏನಾಗಿದೆ, ಅವ್ನು ತಹಶೀಲ್ದಾರ್ ರಜಾ ಹಾಕೊಂಡು ಒಂದು ತಿಂಗಳು ಮನೆಗೆ ಹೋಗಿದ್ದಾನೆ, ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರು ಕೇಳಿದ್ದೆ ಆಡಿದ್ದೇ ಆಟ, ಕೇಳಿದಷ್ಟೇ ದುಡ್ಡು. ಇದು ಎಲ್ಲ ಕಡೆ, ಒಂದು ಕಡೆ ಎಲ್ಲ ಅರಾಜಕತೆ ತಾಂಡವ ಆಡ್ತಾ ಇದೆ.
ಈ ರೀತಿಯಾಗಿ ನಡೀತಾ ಇದೆ, ಅರ್ಥ ಆಯ್ತಲ್ಲ?
ಹೋಗಿ ಹೋಗಿ.
ಇದನ್ನ ಸರಿ ಮಾಡ್ಬೇಕು ಅಂದ್ರೆ ನಾವು ಅವಕಾಶವನ್ನು ನಮ್ಮ ಕೈಗೆ ತಗೋಬೇಕು, ಅಧಿಕಾರವನ್ನು ನಮ್ಮ ಕೈಗೆ ತಗೋಬೇಕು. ಅದಕ್ಕೆ ಈಗ ಫೌಂಡೇಶನ್ ಹಾಕ್ತಾ ಇದೀವಿ ನಾವು. ಈಗ ತಳಪಾಯ ಹಾಕೊಂಡು ಹೋದ್ರೆ ಇನ್ ಎರಡು ವರ್ಷ ಚುನಾವಣೆ ಆಗುತ್ತೋ ಇನ್ನೊಂದು ವರ್ಷಕ್ಕಾಗುತ್ತೋ ಗೊತ್ತಿಲ್ಲ. ಆ ಟೈಮ್ಗೆ ನಾವು ರೆಡಿಯಾಗಿರ್ಬೇಕಾಗತ್ತೆ. ಹುಮ್ಮಸ್ನಿಂದ ಮುಂದೆ ಬನ್ನಿ. ನೀವು ಯಾವ ಊರಿಗೆ ಕರೀತೀರೋ ಆ ಊರಿಗೆ ಬರ್ತೀನಿ ನಾನು. ಬರೀ ನಗರದಲ್ಲಿ ಮಾತ್ರ ಅಲ್ಲ, ನಾನು ನಗರದಲ್ಲಿ ನನ್ಗೇನ್ ಪ್ರಚಾರ ಬೇಕಾಗಿಲ್ಲ. ಈಗಾಗಲೇ ನಗರದಲ್ಲಿ ಚಿದಾನಂದ ಗೌಡ ಯಾರು, ಬಿಜೆಪಿ ಅಂದ್ರೆ ಏನು ಎಲ್ಲರಿಗೂ ಗೊತ್ತಿದೆ. ಸೊ ನೀವು ಎಲ್ಲಿ ಕರೀತೀರಾ ಅಲ್ಲಿ ಬರ್ತೀನಿ. ಆ ಸಮಯ ಸಂದರ್ಭಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಈರಣ್ಣ ಪಟೇಲ್, ನೀನು ಕೂಡ ಇನ್ನೂ ಹೆಚ್ಚು ಕಾರ್ಯಕರ್ತರಲ್ಲಿ ಯಾವುದೇ ರೀತಿಯಾದ ಗೊಂದಲ, ಪ್ರತಿಯೊಬ್ಬರು ಸಣ್ಣವರು ದೊಡ್ಡವರು ಎಲ್ಲರಿಗೂ ಫೋನ್ ಮಾಡಬೇಕು. ಚಿಕ್ಕಣ್ಣ ಇರ್ತಾರೆ, ಜಿಲ್ಲೆ ಮುಂದಿನ ತಿಂಗಳ ಜಿಲ್ಲೆಗೆ ಬರ್ತಾರೆ ಅವರು. ಚಿಕ್ಕಣ್ಣ ನಮ್ಮ ಮೇಡಮ್ ಅವರು ಇದ್ದಾರೆ, ಚುನಾವಣಾಧಿಕಾರಿಗಳು. ಅವರೆಲ್ಲ ಅಲ್ಲ, ಜಿಲ್ಲೆಯಲ್ಲಿ ಯಾವುದೋ ಒಂದು ಜವಾಬ್ದಾರಿ ಅಂತ ಸಿಗುತ್ತೆ ಅವರಿಗೆ, ಯಾಕಂದ್ರೆ ಪ್ರಮೋಷನ್ ಕೊಡ್ಬೇಕಲ್ಲ.
ಮತ್ತೆ ಈಗಲೇ ಹೇಳ್ತಾ ಇದ್ದೀರಾ?
ಸೊ ಇದೆಲ್ಲ ಮಾಡ್ಕೊಂಡು ಯಾರ್ಯಾರು ದುಡಿತಾರೆ ಅವ್ರಿಗೆಲ್ಲ ಅವಕಾಶಗಳು ಮಾಡ್ಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮ ಹೀಗಿದೆ. ಈಗ ಮುಂದಿನ ಬಹಳ ಮುಖ್ಯವಾದಂತಹ ಅಂಗ ಪದಗ್ರಹಣ. ಈಗ ಇಬ್ರು ಅಧ್ಯಕ್ಷರು ಕೂಡ ಅಧಿಕೃತವಾಗಿ ಅವರು ಹಿಂದೆ ನಾವು ಹನುಮಂತೇಗೌಡರು ಅವರು ಅಧ್ಯಕ್ಷರಿದ್ರು, ಅವರು ಒಂದು ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಆದರೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಇಬ್ರು ಅಧ್ಯಕ್ಷರು ಸೇರಿ ಅವರ ಟೀಮ್ ಏನಿದೆ ಆ ಎಲ್ಲ ಟೀಮು ಕೂಡ ಮೈನ್ ಅಧ್ಯಕ್ಷರು ಮತ್ತೆ ಪ್ರಧಾನ ಕಾರ್ಯದರ್ಶಿಗಳು ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾರೆ. ಮಿಕ್ಕಿದ ಯಾರ್ಯಾವ ಜವಾಬ್ದಾರಿ ಇದೆ ಅವ್ರಿಗೆಲ್ಲ ಪತ್ರವನ್ನ ಆ ಅಧ್ಯಕ್ಷರುಗಳು ಕೊಡ್ತಾರೆ. ಇವರಿಬ್ಬರಿಗೆ ನಾವು ಕೊಡ್ತೇವೆ, ಪೇರೆಂಟ್ ಬಾಡಿಗೆ ನಾವು ಕೊಡೋದು, ಪೇರೆಂಟ್ ಬಾಡಿಗೆ ನಾವು ಕೊಡ್ತೇವೆ, ಮೋರ್ಚಾ ಅಧ್ಯಕ್ಷಗಳಿಗೆ ನಾವು ಕೊಡ್ತೇವೆ.
ಕೊಡಿ. ಮ- ಮೋರ್ಚಾ ಅಧ್ಯಕ್ಷ ಮೋರ್ಚಾ ಅಧ್ಯಕ್ಷರು.
ಮಿಕ್ಕಿದ ಟೀಮನ್ನ ಆ ಅಧ್ಯಕ್ಷಗಳಿಬ್ಬರು ಕೂಡ ಮಾಡ್ಕೋತಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಂದಿನಂತೆ ಮಾಧ್ಯಮ ಮಿತ್ರರು ಕೂಡ ಬಹಳ ಬಿಜೆಪಿದ ಯಾವುದೇ ಕಾರ್ಯಕ್ರಮ ಅಂದ್ರೂ ಕೂಡ ಅವರು ಬಹಳ ಉತ್ಸಾಹದಿಂದ, ಅವ್ರಿಗೂ ಮನಸ್ಸಲ್ಲಿದೆ ಬದಲಾವಣೆ ಬೇಕು ಈ ತಾಲೂಕಿಗೆ ಅಂತೇಳಿ. ಹಾಗಾಗಿ ಅವರ ಸಹಕಾರಕ್ಕೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ಎಲ್ಲರ ಹೆಸರನ್ನು ಮೆನ್ಷನ್ ಮಾಡೋಕ್ಕಾಗಲಿಲ್ಲ.